ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಒಂದಷ್ಟು ವಿಡಿಯೋ ಲಿಂಕ್ಗಳನ್ನು ಕಳಿಸಿದ್ದೀರಾ, ಅದನ್ನು ನಾನು ಪ್ಲೇ ಮಾಡೋಕ್ಕಾಗಲ್ಲ, ಕಾಪಿರೈಟ್ಸ್ ಆಗುತ್ತೆ. ಏನದು ಅಂತಂದರೆ, ಮೊದಲನೇ ಸಲ ಆ ಒಂದು ಗೇಮನ್ನು ಆಡ್ತಾ ಇದ್ದಾರೆ, ಒಂದು 10 ಜನ ಪಾರ್ಟಿಸಿಪೆಂಟ್ ಇದ್ದಾರೆ. ಅದರಲ್ಲಿ ಒಬ್ಬರು 1 ಲಕ್ಷ ರೂಪಾಯಿ ಬಹುಮಾನವನ್ನು ಗೆಲ್ತಾರೆ. ಆ ಗೆದ್ದಂಥವ್ರು ಅದೃಷ್ಟವಂತರಲ್ವಾ ಗುರುಜಿ? ಯಾಕೆಂದರೆ ಪ್ರಾಕ್ಟೀಸ್ ಮಾಡಿ ಗೆದ್ದರೆ ಅದೊಂಥರ, ಅವ್ರಿಗೆ ಯಾರಿಗೂ ಆ ಗೇಮ್ ಗೊತ್ತಿಲ್ಲ, ಆದರೆ ಮೊದಲನೇ ಸಲನೇ ಆಡಿದ್ದಾರೆ, ಆದರೆ ಅವರು 1 ಲಕ್ಷ ರೂಪಾಯಿ ಪಡ್ಕೊಂಡ್ರು. ಇವರು ಅದೃಷ್ಟವಂತರು ತಾನೇ. ಈ ರೀತಿ ಅದೃಷ್ಟವನ್ನು ಪಡ್ಕೊಳ್ಳೋದು ಹೇಗೆ, ಬೆಳೆಸ್ಕೊಳ್ಳೋದು ಹೇಗೆ, ಯಾವ ರೀತಿ ನಾವು ಬರಮಾಡ್ಕೊಳ್ಬೇಕು ಅದೃಷ್ಟವನ್ನು ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ನೀವು ಕಳಿಸಿರುವಂಥ ವಿಡಿಯೋಗಳನ್ನು ನೋಡದೆ ಖಂಡಿತವಾಗ್ಲೂ ಕೆಲವೊಂದು ಹೊಸ ಗೇಮ್ಗಳನ್ನು ಕೆಲವ್ರ ಹತ್ರ ಆಡಿಸ್ತಾರೆ. ಆಟ ಆಡಿದಾಗ ಫಸ್ಟ್ ಟೈಮ್ ಆ ಗೇಮ್ನ ನೋಡ್ತಾ ಇರೋದು, ಕೇಳ್ತಾ ಇರೋದು, ಅನುಭವಿಸ್ತಾ ಇರೋದು. ಆ ಗೇಮಲ್ಲಿ ಒಂದು 10 ಜನ ಬಂದು ಆಟ ಆಡಿದಾಗ ಯಾರೋ ಒಬ್ರಿಗೆ 1 ಲಕ್ಷನೋ ಏನೋ ಒಂದು ಪ್ರೈಸ್ ಇಟ್ಟಿರ್ತಾರೆ, ಅದು ಬರ್ತದೆ. ನೀವು ಅವ್ರನ್ನ ಅದೃಷ್ಟವಂತರು ಅಂತ ಕರಿತಾ ಇದ್ದೀರಾ, ಅದನ್ನ ನೀವು ಅದೃಷ್ಟ ಅಂತ ಕರೀತಾ ಇದ್ರೆ ಅದು ನಿಮ್ಮ ಮೂರ್ಖತನ, ಮುಟ್ಟಾಳ್ತನ. ಖಂಡಿತವಾಗ್ಲೂ ಅದು ಅದೃಷ್ಟ ಅಲ್ಲವೇ ಅಲ್ಲ. ಯಾಕೆ ಅದೃಷ್ಟ ಅಲ್ಲ ಅಂತಂದರೆ, ನೀವು ಚೆನ್ನಾಗಿ ತಿಳ್ಕೊಳ್ಳಿ, ಆ ಆಟ ಅವರು ಮೊದಲು ಆಡಿಲ್ಲ, ಆದರೆ ಆಟದ ನಿಯಮಗಳನ್ನು ತಿಳ್ಕೊಂಡ ನಂತರ ಅವರು ಪ್ರಯತ್ನ ಪಟ್ಟರು. ಅದೃಷ್ಟವಂತರಲ್ಲ, ಅವರು ಪ್ರಯತ್ನ ಪಟ್ಟರು. 10 ಜನನು ಪ್ರಯತ್ನ ಪಟ್ಟರು. ಅದರಲ್ಲಿ ಒಬ್ರಿಗೆ 1 ಲಕ್ಷ ಬಹುಮಾನ ಸಿಕ್ತು. ಈಗ ಸಿಕ್ಕದಂಥವ್ರು ಅದೃಷ್ಟವಂತರ ಅಂತ ಹೇಳಿದ್ರೆ ಖಂಡಿತವಾಗ್ಲಿಲ್ಲ. ನೀವು ಎಂಥ ತುಂಬ ಕಾಂಪ್ಲಿಕೇಟೆಡ್ ಗೇಮ್ಗಳನ್ನೇ ನೀವೇನಾದರೂ ಆಡಿಸಿದ್ರೆ, ಎಲ್ಲೇ ಆಡಲಿ, ನಾಡಿನಾದ್ಯಂತ, ದೇಶದಾದ್ಯಂತ, ಪ್ರಪಂಚದಾದ್ಯಂತ ನೀವೆಲ್ಲೆಲ್ಲೂ ಗೇಮ್ಗಳನ್ನು ಆಡಿಸ್ತಾರೆ, 24x ಗೇಮ್ಗಳು ಆಡಿಸ್ತಾರೆ, ವಿತ್ ಪ್ರೈಸ್, ಕ್ಯಾಶ್ ಪ್ರೈಸ್ ಬೇರೆ ಇರ್ತದೆ. ಇಂಥ ಕಡೆ ನೀವೆಲ್ಲ ಹೋಗಿ ಆಟ ಆಡಿ. ಎಂಥ ಟಫ್ ಗೇಮ್ ಇದ್ರೂ ಒಬ್ಬ ಅದನ್ನು ಗೆದ್ದೋನು ಬಂದೇ ಬರ್ತಾನೆ, ಗೆಲ್ಲೋನು ಬಂದೇ ಬರ್ತಾನೆ, ಅದನ್ನು ಮಾಡಿ ಮುಗಿಸೋನು ಬಂದೇ ಬರ್ತಾನೆ, ಆ ಟಾಸ್ಕ್ನ ಕಂಪ್ಲೀಟ್ ಮಾಡೋನು ಬಂದೇ ಬರ್ತಾನೆ, ಅಥವಾ ಮಾಡೋಳು ಕೂಡ ಬರ್ತಾಳೆ. ಹುಡುಗಿ ಆಗಿರಬಹುದು, ಹುಡುಗ ಆಗಿರಬಹುದು, ಖಂಡಿತವಾಗ್ಲೂ ಯಾರಾದರೂ ಒಬ್ಬರು ಗೆದ್ದೇ ಗೆಲ್ತಾರೆ. ತುಂಬ ಟಫ್ ಸಬ್ಜೆಕ್ಟ್, ತುಂಬ ಟಫ್ ಗೇಮ್ ಇರಲಿ, ಅದನ್ನೂ ಕೂಡ ಗೆಲ್ಲುವಂಥವ್ರು ಬಂದೇ ಬರ್ತಾರೆ. ಅಂದರೆ ಇವರು ಅದೃಷ್ಟವಂತರ ಅಂತ ನಿಮ್ಮ ಪ್ರಕಾರ ಹೇಳಿದ್ರೆ, ಖಂಡಿತವಾಗ್ಲೂ ನಿಮ್ಮ ಪ್ರಕಾರವಾಗಿ ಇವರು ಅದೃಷ್ಟ ಅಂತ ಕರೀತಾ ಇದ್ದಾರೆ. ಅದು ನನ್ನ ವೈಯಕ್ತಿಕ ವಿಚಾರವಾಗಿ, ನನ್ನ ಅಭಿಪ್ರಾಯದಲ್ಲಿ ಅವರು ಅದೃಷ್ಟವಂತರಲ್ಲ. ಇಲ್ಲಿ ಭಗವಂತನೇ ಹೇಳಿದಾನೆ, ಕೃಷ್ಣ ಪರಮಾತ್ಮ, ಪ್ರಯತ್ನ ಪಡಿ, ಫಲ ಅವಂದು ಅಂತ. ಪ್ರಯತ್ನ ಪಡಕ್ಕೇನಂತೆ, ಪ್ರಯತ್ನ ಪಡಿ.
ನಿಮ್ಮೆಲ್ಲರಿಗೂ ಇವತ್ತೊಂದು ನನ್ನ ಮನದಾಳದ ಮಾತುಗಳನ್ನು ಹಂಚ್ಕೊಳ್ತೀನಿ, ನನ್ನ ಅನುಭವಗಳನ್ನು ಹಂಚ್ಕೊಳ್ತೀನಿ. ಮೂಲವಾಗಿ ಕೆಲವೊಂದು ಕೋರ್ಸ್ ಕಂಟೆಂಟನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಏನದು ಅಂದರೆ, ಯಾರು ಒಂದು ಅತ್ಯದ್ಭುತವಾದಂತಹ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಅನ್ಕೊಳ್ಳಿ. ಜ್ಞಾನಪೀಠ ಪ್ರಶಸ್ತಿ ಬರೋದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಒಬ್ಬ ವ್ಯಕ್ತಿ, ಆ ಹೆಸರೆಲ್ಲ ಹೇಳೋದಿಲ್ಲ, ಎಲ್ಲ ಕಾಂಟ್ರವರ್ಸಿಗಳು ಮಾಡ್ತಾರೆ. ಆದ್ದರಿಂದ ಪಡೆದಂತಹ ವ್ಯಕ್ತಿ, ಅಯ್ಯೋ ಇದಕ್ಕೆ ನಾನು ಯೋಗ್ಯನಲ್ಲ, ದಯಮಾಡಿ ನೀವು ನನಗಿಂತ ಯೋಗ್ಯರನ್ನು ಹುಡುಕಿ ಅವ್ರಿಗೆ ಬೇಕಾದರೆ ಈ ಒಂದು ಪ್ರಶಸ್ತಿಯನ್ನು ನೀವು ನೀಡಬಹುದು, ನಾನು ಇದಕ್ಕೆ ಯೋಗ್ಯನಲ್ಲ, ದಯಮಾಡಿ ಬಿಟ್ಬಿಡಿ ಅಂತ. ಆದರೂ ಆ ಕಮಿಟಿ ಎಲ್ಲ ತೀರ್ಮಾನ ಮಾಡಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಿರ್ಧರಿಸಿದ್ರು. ಯಾತಕ್ಕೋಸ್ಕರ ನಿರ್ಧರಿಸಿದ್ರು ಅಂತಂದರೆ, ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡಬೇಕಾದ್ರೆ ಒಂದು 10 ಜನ ಕವಿಗಳ ಅಥವಾ ಸಾಹಿತಿಗಳ ಹೆಸರುಗಳನ್ನು ಬರೀತಾರೆ, ಮೊದಲು ನೋಟ್ ಮಾಡ್ಕೊಳ್ತಾರೆ. ಆ ನೋಟ್ ಮಾಡ್ಕೊಂಡಿರೋದ್ರಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ತಾರೆ. ಆ 10 ಜನ ಲೀಸ್ಟಲ್ಲಿ ಯಾರನ್ನ ಆಯ್ಕೆ ಮಾಡ್ತಾರೆ, ಯಾತಕ್ಕೋಸ್ಕರ ಆಯ್ಕೆ ಮಾಡ್ತಾರೆ, ನೀವು ಇದನ್ನ ಚೆನ್ನಾಗಿ ಗಮನಿಸಿ. ಇದನ್ನ ಕ್ಯೂನಲ್ಲಿ ನಿಂತಿರೋರು ಅಂತ ಕರೀತಾರೆ. ಯಾರ್ಯಾರು ಕ್ಯೂನಲ್ಲಿ ನಿಂತಿರ್ತಾರೆ ಅಂದ್ರೆ ಲೀಸ್ಟಲ್ಲಿ ಬಂದಿರ್ತಾರೆ, 10 ಜನನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಒಬ್ರಿಗೆ ಪ್ರಶಸ್ತಿ ಕೊಡ್ತಾರೆ. ಆ 10 ಜನ ಯಾರು ಅಂತಂದ್ರೆ ಇವರೆಲ್ಲ ಸಾಧಕರು, ಸಾಧಕರ ಪಟ್ಟಿಯಲ್ಲಿರ್ತಾರೆ. ಅಂದರೆ ನನಗೆ ನಾಳೆ ದಿವಸ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ ಅಂತ ಅವ್ರ ಪಟ್ಟಿಗೆ ಬರೋದಿಲ್ಲ. ಅವ್ರು ಮಾಡೋ ಕೆಲಸಗಳನ್ನು ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಆ 10 ಜನದ ಪಟ್ಟಿಯನ್ನು ಯಾರೋ ಒಬ್ಬರು ಆ ಕಮಿಟಿಗೆ ಸೂಚಿಸ್ತಾರೆ, ಇಂಥವರು ನಮ್ಮ ನಾಡಿನ ಕವಿಗಳು, ಸಾಹಿತಿಗಳು, ಇಂಥವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೊಡಬೇಕು ಅಂತ ಅವ್ರದ್ದೊಂದು ಟೀಮ್ ಇರುತ್ತೆ. ಆ ಟೀಮ್ ನಿರ್ಧರಿಸುತ್ತೆ. ಜ್ಞಾನಪೀಠ ಪ್ರಶಸ್ತಿ ಈಸ್ಕೊಳ್ಳೋ ಅಂಥವ್ರು ನಿರ್ಧರಿಸಿಲ್ಲ ಇದನ್ನ. ಅಪ್ಪ ನಾನು ಕೊಡ್ರಯ್ಯ, ನಿಮಗೆ ದುಡ್ಡು ಕೊಡ್ತೀನಿ ಒಂದಷ್ಟು, ನನಗೆ ಜ್ಞಾನಪೀಠ ಪ್ರಶಸ್ತಿ ಕೊಡ್ರಿ ಅಂತೇಳಿ ಯಾರು ದುಡ್ಡು ಕೊಟ್ಟದನ್ನು ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಇದನ್ನ ನೀವು ತಿಳ್ಕೊಂಡ್ರೆ ಮೊದಲು ನೀವು ಮಾಡೋ ಕೆಲಸನ ಮಾಡ್ತಾ ಇರಿ, ಮಾಡ್ತಾ ಇರಿ, ಮಾಡ್ತಾ ಇರಿ, ಮಾಡ್ತಾ ಇರಿ. ಯಾರೋ ಒಬ್ರು ಗುರುತಿಸ್ತಾರೆ, ನಿಮ್ಮನ್ನು ಕರ್ಕೊಂಬಂದು ಒಂದು ವೇದಿಕೆಯನ್ನ ನಿಲ್ಲಿಸ್ತಾರೆ. ವೇದಿಕೆಗೆ ಅಲ್ಲಿ ನಿಮಗೇನೋ ಸನ್ಮಾನ, ಪುರಸ್ಕಾರಗಳು, ಪ್ರಶಸ್ತಿಗಳು ಅದು ಯಾವ್ದ್ಯಾವುದೋ ಕೊಡ್ತಾರೆ. ಆದರೆ ಮಾಡೋ ಕೆಲಸನ ಮಾಡ್ತಾ ಇರಿ. ನೀವು ಅದನ್ನು ಗುರುತಿಸ್ಕೋಬೇಡಿ. ನನಗೆ ಅವಾರ್ಡ್ ಬರುತ್ತೆ ಅಂತೇಳಿ ಮಾಡೋದಕ್ಕೂ ನಾನು ನನ್ನ ಒಂದು ಗುರಿಯನ್ನು ಮುಟ್ಟೋದಕ್ಕೋಸ್ಕರ ಮಾಡ್ತೀನಿ ಅನ್ನೋದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ನೀವು ನಿರಂತರವಾಗಿ ಸಾಧನೆಯನ್ನು ಮಾಡ್ತಾ ಇದ್ದರೆ ಯಾರೋ ಒಬ್ಬರು ಗುರುತಿಸಿ ಕೊಟ್ಟೇ ಕೊಡ್ತಾರೆ, ಖಂಡಿತವಾಗ್ಲೂ ಕೊಡ್ತಾರೆ.
ಆದ್ದರಿಂದ ನಾನು ಹೇಳೋದು ನಿಮಗೆ, ಆ ರೀತಿ ಪ್ರೈಸ್ ಬಂದವ್ರನ್ನೆಲ್ಲ ಇವರು ಅದೃಷ್ಟವಂತರು, ಖಂಡಿತವಾಗ್ಲೂ ಅದೃಷ್ಟವಂತರು ಅಲ್ಲ. ಅವರು ಸಾಧಕರು, ಸಿದ್ಧಿ ಪುರುಷರು. ಅವರು ನಿರಂತರವಾಗಿ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅವರವರ ವೃತ್ತಿರಂಗದಲ್ಲಿ. ನೀವು ಅದೇ ರೀತಿ ನಿಮ್ಮ ಪಾಡಿಗೆ ನೀವು ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಅಷ್ಟೇ, ಇಲ್ಲಿ ಬೇರೆ ಏನು ಇಂಪಾರ್ಟೆಂಟ್ ಇಲ್ಲ. ಪಾರ್ಟಿಸಿಪೇಟ್ ಮಾಡಿ. ನನಗೆ ವ್ಯಾಪಾರ ಬರುತ್ತೆ, ಅದ್ಭುತವಾಗಿ ನಾನು ವ್ಯಾಪಾರದ ಕೋರ್ಸ್ಗಳನ್ನು ಮಾಡಿದ್ದೀನಿ ಅಂತ ಅಂದ್ಕೊಂಡು ಅವನಿಲ್ಲಿ ಬ್ಯಾಡ್ಜ್ ಹಾಕ್ಕೊಂಡಿದ್ರೆ ಅವನು ವ್ಯಾಪಾರಸ್ಥ ಆಗೋದಿಲ್ಲ. ಸಮಾಜದ ನಡುವೆ ಇಳಿಬೇಕು. ಅವನು ಯಾವುದರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾನೆ, ಸ್ಪೆಷಲಿಸ್ಟ್ ಆಗಿರ್ತಾನೆ, ಅದನ್ನು ಅವನು ಮಾಡಬೇಕು. ಅಡ್ವಾನ್ಸ್ ಕೊಟ್ಬಿಟ್ಟು ಒಂದು ಅಂಗಡಿ ತಗೊಳ್ಬೇಕು. ಏನೋ ಲಾಸೋ ಲಾಭನೋ ಅದು ಏನು ಅಂತ ಆಮೇಲೆ ಗೊತ್ತಾಗುತ್ತೆ. ಒಂದು ಅಂಗಡಿ ಓಪನ್ ಮಾಡಬೇಕು, ಅಲ್ಲಿ ಕುಂತ್ಕೊಂಡು ವ್ಯಾಪಾರ ಮಾಡಿದಾಗ ಗೊತ್ತಾಗುತ್ತೆ, ಅವನಿಗೆ ಅನುಭವಗಳು ಸಿಗ್ತವೆ. ಬರ್ತದ ಇಲ್ವಾ, ನಾನು ಕಲ್ತಿದ್ದೀನ ಕಲ್ತಿಲ್ವೋ ಎಲ್ಲವೂ ಕೂಡ ವ್ಯಾಪಾರ ಹೇಳ್ಕೊಡುತ್ತೆ. ಅದು ಬಿಟ್ಬಿಟ್ಟು ಕಲ್ತಿದ್ದೀನಿ ಅಂತ ಇಲ್ಲಿ ಬ್ಯಾಡ್ಜ್ ಹಾಕೊಂಡು ಏನೂ ಮಾಡದೆ ಹೋದರೆ ಏನು ಪ್ರಯೋಜನ? ಸಾಕಷ್ಟು ಜನ ನೀವು ನೋಡಿ ಕಾಮೆಂಟ್ ಮಾಡಿ, ನೀವೆಲ್ಲ ಮಾಡೋ ತಪ್ಪುಗಳನ್ನು ಹೇಳ್ತೀನಿ. ಸುಮಾರು ಜನಕ್ಕೆ ಲೈಸೆನ್ಸ್ ಇದೆ, ಕಾರ್ ಓಡ್ಸಕ್ಕೆ ಬರಲ್ಲ. ಎಷ್ಟೋ ಜನಕ್ಕೆ ಕಾರ್ ಓಡ್ಸಕ್ಕೆ ಬರ್ತದೆ, ಲೈಸೆನ್ಸ್ ಇಲ್ಲ. ಯಾರ್ಯಾರಿಗೆ ಲೈಸೆನ್ಸ್ ಇಲ್ಲ ಕಾರ್ ಓಡಿಸ್ತೀರಾ ಅವರೆಲ್ಲ ಕಾಮೆಂಟ್ ಮಾಡಿ. ಯಾರ್ಯಾರಿಗೆ ಕಾರು ಓಡ್ಸಕ್ಕೆ ಬರಲ್ಲ, ಲೈಸೆನ್ಸ್ ಇದೆ, ಇವರು ಕೂಡ ಕಾಮೆಂಟ್. ಯಾಕೆ ಹೀಗೆ? ನಿಮಗೆ ಕಾರ್ ಓಡ್ಸೋಕ್ಕೆ ಗೊತ್ತಿಲ್ಲ, ಆದರೆ ಲೈಸೆನ್ಸ್ ಮಾತ್ರ ಇದೆ, ಎಲ್ಲೆಲ್ಲಿದೆ, ಡಿ ಎಲ್ಲಿದೆ, ಹೇಗಿದು? ಸುಮಾರು ಜನ ಅದೇ ರೀತಿ ಮಾಡ್ತಾರೆ. ನೃತ್ಯ, ಭರತನಾಟ್ಯವನ್ನು ಕಲ್ತಿರ್ತಾರೆ, ಮನೇಲಿ ಸೀರೆ ಉಟ್ಕೊಂಡು ಮಕ್ಕಳನ್ನು ಸಾಕ್ತಾ ಹೌಸ್ ವೈಫ್ ಆಗಿರ್ತಾರೆ, ಭರತನಾಟ್ಯ ಆಡೋದೇ ಇಲ್ಲ. ಎಷ್ಟೋ ಜನ ಸಿಂಗರ್ 5 ವರ್ಷ 3 ವರ್ಷ ವಿದ್ವತ್ತನ್ನು ಗಳಿಸಿರ್ತಾರೆ, ಒಂದು ಹಾಡು ಹೇಳು ಅಂದ್ರೆ ಹಾಡು ಹೇಳಲ್ಲ. ಮತ್ತೆ ಕಲ್ತಿದ್ದೇನಕ್ಕೆ? ಏನು ಪ್ರಯೋಜನ ಇಲ್ಲ. ಇವರೆಲ್ಲ ಏನು ಅಂತಂದರೆ ಕರಗತ ಮಾಡಿಕೊಂಡು ಬೇರೆ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳು. ಸಾಕಷ್ಟು ಜನ ಅವರು ಈಜು ಕಲ್ತಿರ್ತಾರೆ, ಒಂದಿಸಕ್ಕೂ ಹೋಗಿ ಈಜು ಕಲಿಯಲ್ಲ, ಈಜಾಡಲ್ಲ. ಮತ್ತು ಈಜು ಕಲ್ತಿದ್ದೇನಕ್ಕೆ? ಯಾವಾಗಲೂ ವರ್ಷದಲ್ಲಿ ಒಂದ್ಸಲ, ಸಾಯೋಷ್ಟ್ರಲ್ಲಿ ಒಂದ್ಸಲ ಎರಡು ಸಲ ಈಜಾಡೋದಕ್ಕೆ ಈಜು ಕಲ್ತಿದ್ದು. ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲನಾದರೂ ಹೋಗಿ ಈಜಾಡೋದು ಬೇಡವಾ? ನಿಮಗೆಲ್ಲೂ ನೇಚರಲ್ಲಿ ಸಿಕ್ಕಲಿಲ್ಲ ಅಂದರೆ ಸ್ವಿಮ್ಮಿಂಗ್ ಪೂಲಲ್ಲಾದರೂ ಹೋಗಿ ಈಜಾಡಿ. ಈಜಾಡಬೇಕು ಮನುಷ್ಯ, ಅದ್ಭುತವಾದ ವ್ಯಾಯಾಮ, ಎಕ್ಸಸೈಸ್. ಅದು ಬಿಟ್ಬಿಡಿ. ಮೂಲವಾಗಿ ನಾನು ನಿಮ್ಗೆ ಹೇಳೋದು, ಯಾರ್ಯಾರು ಏನೇನು ಕೆಲಸಗಳನ್ನು ಕಲ್ತಿದ್ದೀರಾ, ವಿದ್ಯೆಗಳನ್ನು ಕಲ್ತಿದ್ದೀರಾ, ಕಲೆಗಳನ್ನು ಕಲ್ತಿದ್ದೀರಾ, ಅದನ್ನು ನೀವು ಕಲಿತು ಸದುಪಯೋಗ ಪಡಿಸ್ಕೊಳ್ಬೇಕು. ಸದುಪಯೋಗ ಪಡಿಸ್ಕೊಳ್ಳಿಲ್ಲ ಅಂದರೆ ಉಪಯೋಗನಾದರೂ ಪಟ್ಕೊಳ್ಬೇಕು. ಏನೂ ಮಾಡಲಿಲ್ಲ ಅಂದರೆ ಎಲ್ಲವೂ ಕಲ್ತು ಏನು ಪ್ರಯೋಜನ? ವ್ಯರ್ಥ. ಅದೇ ರೀತಿ ಅದೃಷ್ಟ ಯಾರು ಅಂತಂದರೆ ಕಲ್ತಿರೋ ಕೆಲಸಗಳನ್ನು ಕೆಲಸ ವೃತ್ತಿಯಾಗಿ ಸ್ವೀಕರಿಸಿದ್ದಾರೆ, ಅದರಿಂದ ದುಡಿಮೆ ಮಾಡ್ತಾ ಇದ್ದಾರೆ, ಸಂಪಾದನೆ ಮಾಡ್ತಾ ಇದ್ದಾರೆ. ನಾನು ಇವರನ್ನು ಅದೃಷ್ಟವಂತರು ಅಂತ ಕರಿತೀನಿ.
ಅವರು ನಮ್ಮನ್ನು ಗುರುತಿಸಿ ನಮಗೆ ಸನ್ಮಾನಗಳನ್ನು, ಪ್ರಶಸ್ತಿಗಳನ್ನು ನೀಡಲಿ ನೀಡದೆ ಹೋಗಲಿ, ನಮ್ಮ ಪಾಡಾಗ ನಾವು ಕೆಲಸ ಮಾಡ್ತಾ ಹೋಗ್ತಿರಲ್ಲ, ಇವರನ್ನು ಅದೃಷ್ಟವಂತರು ಅಂತ ಕರಿತೀನಿ ನನ್ನ ದೃಷ್ಟಿಯಲ್ಲಿ. ಅವರು ಪಾಸ್ ಆದರೂ ಸರಿ, ಫೇಲ್ ಆದರೂ ಸರಿ, ನನಗೆ ಅವಾರ್ಡ್ ಸಿಕ್ಕಿದ್ರೂ ಸರಿ, ಸಿಗದೇ ಇದ್ರೂ ಸರಿ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಬಹಳ ಉತ್ಸಾಹಿಯಾಗಿ ಬರ್ತಾರಲ್ಲ, ಇವ್ರನ್ನ ನಾನು ಅದೃಷ್ಟವಂತರು ಅಂತ ಕರಿತೀನಿ. ಯಾರಿಗೆ ಅದೃಷ್ಟ ಇಲ್ಲ ಅಂದರೆ ಕಲ್ತು ಕೂಡ ಮನೇಲಿ ಕುಂತ್ಕೊಂಡಿರ್ತಾರಲ್ಲ, ಅತ್ಯದ್ಭುತವಾದ 15 ವರ್ಷಕ್ಕೆ ಬಂದು ಪೈಲ್ವಾನ್ ಗರಡಿ ಮನೆಗೆ ಸೇರ್ಕೊಂಡ, 25 ವರ್ಷದವರೆಗೂ 90 kg ತೂಕ ಆದ, 6 ಅಡಿ ಹತ್ರ ಆದ, ಪೈಲ್ವಾನ್ಗಿರಿಯನ್ನು ಕಲ್ತ್ಕೊಂಡ. ಆದರೆ ಒಂದು ದಿವಸಕ್ಕೂ ಅವನು ಅಖಾಡಕ್ಕೆ ಇಳಿದಿಲ್ಲ, ಪುಟ್ಕೋಸಿ ಕಟ್ಕೊಂಡು ಮನೇಲಿ ಕುಂತ್ಕೊಂಡವನೇ. ಇವನನ್ನು ಯಾರು ಪೈಲ್ವಾನ್ ಅಂತ ಗುರುತಿಸ್ತಾರೆ? ಪೈಲ್ವಾನ್ ಅಂದರೆ 10 ಜನದ ಕೈಯಲ್ಲಿ 10 ಏಟು ಹೊಡಿಬೇಕು, 10 ಏಟು ಹೊಡೆಸ್ಕೊಳ್ಬೇಕು. ನೀನು 100 ಸಲ ಸೋತ್ರೂ ಕೂಡ ನಿನ್ನನ್ನು ಪೈಲ್ವಾನ್ ಅಂತಾನೆ ಕರೀತಾರೆ, ಸೋತಿರುವಂತಹ ಪೈಲ್ವಾನ್ ಅಂತ ಕರೀತಾರೆ. ಅಕಸ್ಮಾತ್ ಗೆದ್ರೆ ಗೆದ್ದಿರುವಂತಹ ಪೈಲ್ವಾನ್ ಅಂತ ಕರೀತಾರೆ. ಆದರೆ ನೀನು ಗೆದ್ದೂ ಇಲ್ಲ, ಸೋಲು ಇಲ್ಲ. ಪೈಲ್ವಾನ್ಗಿರಿ 10 ವರ್ಷ ಕಲ್ತ್ಕೊಂಡೆ, ಪುಟ್ಗೋಸಿ ಕಟ್ಕೊಂಡು ಮನೇಲಿದೆಯಾ? ಯಾರು ನಿನ್ನನ್ನು ಗುರುತಿಸ್ತಾರೆ? ಇವರೆಲ್ಲ ಬೇಕಾದರೆ ನತದೃಷ್ಟರು ಅಂತ ನಾನು ಕರಿತೀನಿ ಇಂಥವ್ರನ್ನ. ಲೈಸೆನ್ಸ್ ಇದೆ, ಕಾರ್ ಓಡ್ಸಕ್ಕೆ ಬರಲ್ಲ, ಇವರೆಲ್ಲ ನತದೃಷ್ಟರು. ಈಜಾಡಕ್ ಕಲ್ತಿದ್ದಾರೆ, ಬಟ್ ಈಜಾಡಕ್ ಹೋಗಲ್ಲ, ಇವರೆಲ್ಲ ನತದೃಷ್ಟರು. ವ್ಯಾಪಾರದ ಕೋರ್ಸ್ಗಳನ್ನು ಮಾಡಿದ್ರು, ಬಟ್ ವ್ಯಾಪಾರ ಮಾಡ್ತಾ ಇಲ್ಲ, ಇವರೆಲ್ಲ ನತದೃಷ್ಟರು. ಅದೃಷ್ಟರು ಯಾರು? ಯಾರ್ಯಾರು ಕ್ಯೂನಲ್ಲಿದ್ದಾರೆ, ಲೈನಲ್ಲಿದ್ದಾರೆ, ಆಲ್ರೆಡಿ ಅದರಿಂದ ದುಡಿಮೆ ತಿಂತಾ ಇದ್ದಾರೆ, ಅದರಿಂದ ಸಂಪಾದನೆ ಮಾಡ್ತಾ ಇದ್ದಾರೆ, ಇವರು ಅದೃಷ್ಟವಂತರು. ದಯಮಾಡಿ ಪಾರ್ಟಿಸಿಪೇಟ್ ಮಾಡಿ, ಇದು ಇಂಪಾರ್ಟೆಂಟ್. ಹುಟ್ಟದ ಮನೆಯಲ್ಲೇ ಹುಟ್ಟದ ಅಂದರೆ ಒಂದು ರೂಮಲ್ಲಿ ಅಲ್ಲೇ ಬೆಳೆದ, ಅಲ್ಲೇ ಸತ್ತ, ಇದು ಬದುಕಲ್ಲ. ಹುಟ್ಟಿದ ಮೇಲೆ ಊರನ್ನು ಸುತ್ತಬೇಕು, ನಾಡನ್ನು ಸುತ್ತಬೇಕು, ದೇಶ ಸುತ್ತಬೇಕು, ಪ್ರಪಂಚ ಸುತ್ತಬೇಕು, ಸಾಧ್ಯವಾದರೆ ಇನ್ನೊಂದು ಗ್ರಹಕ್ಕೂ ಕೂಡ ಹೋಗಿ ಬರಬೇಕು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹಿರಿಯರು ಹೇಳಿರೋದು ಸುಳ್ಳಲ್ಲ. ಅದನ್ನು ನೀವೇ ನಿಮ್ಮ ಒಂದು ಜೀವನದಲ್ಲಿ ಅನುಭವವನ್ನು ಪಡ್ಕೊಳ್ಬೇಕು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಅಟ್ಲೀಸ್ಟ್ ಯಾರ್ಯಾರಿಗೆ ಕೋಶ ಓದೋದಕ್ಕೆ ಇಷ್ಟ ಇಲ್ಲ, ಆಸಕ್ತಿ ಇಲ್ಲ, ದೇಶನಾದರೂ ಸುತ್ತಿ. ದೇಶ ಸುತ್ತಲಿಲ್ಲ ಅಂದರೆ ಪರವಾಗಿಲ್ಲ, ನಾಡನ್ನಾದರೂ ಸುತ್ತಿ. ಅಯ್ಯೋ, ನಾಡನ್ನು ಬಿಟ್ಬಿಡಿ, ನೀವಿರುವಂಥ ಜಿಲ್ಲೆಗಳನ್ನಾದರೂ ಸುತ್ತಿ, ಗಲ್ಗಲ್ಲಿನಾದರೂ ಸುತ್ತಿ, ನಿಮಗೆ ಖಂಡಿತವಾಗ್ಲೂ ಜ್ಞಾನ ಬಂದೇ ಬರುತ್ತೆ. ಅನುಭವ ಮಾಡಿಕೊಳ್ಬೇಕು. ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಯಾವುದೂ ಇಲ್ಲ. ಅನುಭವ ಅದ್ಭುತವಾದಂತಹ ಸುಖ ಸಂತೋಷವನ್ನು ನೀಡುತ್ತೆ, ಆನಂದ ಪರಮಾನಂದಗಳನ್ನು ನೀಡುತ್ತೆ. ಇನ್ಫಾರ್ಮೇಷನ್ ಬೇರೆ, ಟ್ರಾನ್ಸ್ಫಾರ್ಮೇಷನ್ ಬೇರೆ. ಆದ್ದರಿಂದ ಇನ್ಫಾರ್ಮೇಷನ್ ನೀವು ಪಡ್ಕೊಳ್ಳೋದ್ರ ಜೊತೆಗೆ ಟ್ರಾನ್ಸ್ಫಾರ್ಮೇಷನ್ ಆಗ್ಬೇಕಂದ್ರೆ ಅನುಭವಗಳು ಹೆಚ್ಚಾಗಿರ್ಬೇಕು.
ನಾನು ಹೇಳೋದನ್ನು ನೀವು ಕೇಳಿ. ಅದೃಷ್ಟವಂತರು ಯಾರು ಅಂದರೆ ಕ್ಯೂನಲ್ಲಿ ನಿಂತಿರೋರನ್ನ ನಾನು ಅದೃಷ್ಟವಂತರು ಅಂತ ಕರಿತೀನಿ. ಇವತ್ತು ಅವನಿಗೆ 1 ಲಕ್ಷ ಬಹುಮಾನ ಸಿಕ್ಕಿರಬೇಕು. ಅದೇ ಪಾರ್ಟಿಸಿಪೇಟ್ ಇನ್ನೊಂದು ಗೇಮ್ ಮಾಡಿ ನಿಮಗೆ ಸಿಗಬಹುದು. ಆ 10 ಜನದಲ್ಲಿ ಪ್ರತಿ ಸಲನೂ ಅವನಿಗೆ 1 ಲಕ್ಷ ಸಿಗುತ್ತಾ? ಅದೃಷ್ಟವಂತ ಆಗಿದ್ರೆ ನೀವು 10 ಜನ 10 ಕಡೆ ಪಾರ್ಟಿಸಿಪೇಟ್ ಮಾಡಿ, ಅವನೇನಾದರೂ ನಿಜವಾಗ್ಲೂ ಅದೃಷ್ಟವಂತ ಆಗಿದ್ರೆ, ಅದು ನೀವು ಹೇಳೋ ರೀತಿ ಅದೃಷ್ಟವಂತ ಅವನೇನಾದರೂ ಆಗಿದ್ರೆ 10 ಕಡೆನೂ ಅವನೇ ಗೆಲ್ಬೇಕು. ಗೆಲ್ತಾನ? ಗೆಲ್ಲೋದಕ್ಕೆ ಸಾಧ್ಯವಿದೆಯಾ? ಇಲ್ಲ. ಒಂದು ಸಲ ಅವನು ಗೆಲ್ತಾನೆ, ಇನ್ನೊಂದು ಸಲ ನೀವು ಗೆಲ್ತೀರಾ, ಇನ್ನೊಂದು ಸಲ ಮತ್ತೊಬ್ರು ಗೆಲ್ತಾರೆ, ಇನ್ನೊಂದು ಸಲ ಮತ್ತೊಬ್ರು ಗೆಲ್ತಾಳೆ. ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಬಹಳ ಇಂಪಾರ್ಟೆಂಟ್. ಕಲ್ತಿರೋದನ್ನ ಉಪಯೋಗಿಸ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಕಲ್ತಿರೋದನ್ನ ವೃತ್ತಿಯಾಗಿ ಸ್ವೀಕರಿಸೋದು ಬಹಳ ಇಂಪಾರ್ಟೆಂಟ್. ವೃತ್ತಿಯಾಗಿ ಸ್ವೀಕರಿಸಿರೋದನ್ನ ದುಡಿಮೆ ಮಾಡಿ ತಿಂತಾ ಇದ್ದೀರಂದ್ರೆ ಅದರಿಂದ ಊಟ ತಿಂತಾ ಇದ್ದೀರಾ, ಬದುಕ್ತಾ ಇದ್ದೀರಾ, ಇದು ಇಂಪಾರ್ಟೆಂಟ್. ಅದರಿಂದ ನೀವು ಜೋಬಲ್ಲೊಂದಷ್ಟು ದುಡ್ಡಿದೆ ನಿಮ್ಮ ಹತ್ರ, ಇದು ಇಂಪಾರ್ಟೆಂಟ್. ಪಾರ್ಟಿಸಿಪೆಂಟ್ ಬಹಳ ಬಹಳ ಇಂಪಾರ್ಟೆಂಟ್. ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೋ ಇವರೆಲ್ಲರೂ ಕೂಡ ನನ್ನ ಪಾಲಿಗೆ ಇವರೆಲ್ಲರೂ ಅದೃಷ್ಟವಂತರು. ಯಾರ್ಯಾರು ಕಲಿತು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇಲ್ಲ, ನೀವು ಆ ವಿದ್ಯೆಗಳನ್ನು ಕಲೆಗಳನ್ನು ಉಪಯೋಗಿಸ್ಕೊಳ್ತಾ ಇಲ್ಲ, ಇವರೆಲ್ಲರೂ ಕೂಡ ನತದೃಷ್ಟರು. ಇವರನ್ನ ಬೇಕಾದ್ರೆ ಬಡವರು ಅಂತೇಳಿ, ಅಜ್ಞಾನಿಗಳು ಅಂತೇಳಿ, ಮೂರ್ಖರು ಅಂತೇಳಿ, ದಡ್ರು ಅಂತೇಳಿ, ಮನಸ್ಥಿತಿಗೆ ಪರಿಸ್ಥಿತಿಗೆ ಹೆದರ್ಕೊಂಡು ಅಥವಾ ಹೆದರಿಕೆಯಿಂದ ಭಯದಿಂದ ಕಲ್ತರೂ ಕೂಡ ಅದನ್ನು ಉಪಯೋಗಿಸ್ಕೊಳ್ಳದೇ ಇರ್ತಾರಲ್ಲ, ಇವರು ನತದೃಷ್ಟರು ಅಂತ ಬೇಕಾದ್ರೆ ಕರೀಬೋದು. ದಯಮಾಡಿ ನಾನು ಹೇಳೋ ವಿಚಾರಗಳನ್ನು ಮನನ ಮಾಡಿ, ಒಪ್ಕೊಂಬೇಡಿ. ನಾನು ಹೇಳೋದು ಸತ್ಯನೂ ಇರಬಹುದು, ಸುಳ್ಳು ಇರಬಹುದು. ಸುಳ್ಳು ಸತ್ಯ ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ, ನಿಮ್ಮ ಅನುಭವಕ್ಕೆ ಬಿಟ್ಟಂತೆ. ಆದ್ದರಿಂದ ನಾನು ಹೇಳೋದನ್ನು ನೀವು ಆಳವಾಗಿ ಅಧ್ಯಯನ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನನ್ನ ಅನುಭವದಲ್ಲಿ ನನ್ನ ಅಭಿಪ್ರಾಯಗಳನ್ನು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಜ್ಞಾನ ಬೆಳೆಯುತ್ತೆ. like ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಸಮಸ್ಯೆಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿಯ ನಿರಂತರವಾಗಿ ಹಂತ ಹಂತವಾಗಿ ಮಾರ್ಗದರ್ಶನವು ಸಹ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.